ಹುಲಸೂರು ತಾಲೂಕು ಆಡಳಿತದಿಂದ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಆಚರಣೆ. ಮಾನವ ಕಲ್ಯಾಣಕ್ಕಾಗಿ ಶಿವನ ಅವತಾರವಾಗಿ ಉದ್ಭವ ಲಿಂಗದಲ್ಲಿ ಜನಿಸಿ ಜಾತಿ ಧರ್ಮದ ಭೇದ ಭಾವ ಮಾಡದೆ ಮಾನವ ಧರ್ಮ ದೊಡ್ಡದು ಎಂದವರು ಜಗದ್ಗುರು ರೇಣುಕಾಚಾರ್ಯರು ಎಂದು ನುಡಿದ ತಹಸೀಲ್ದಾರ್ ಶಿವಾನಂದ ಮೇತ್ರೆರವರು. ಪಟ್ಟಣದ ತಹಸೀಲ್ದಾರ್ ಕಚೇರಿಯಲ್ಲಿ ತಾಲೂಕಾಡಳಿತದಿಂದ ನಡೆದ ರೇಣುಕಾಚಾರ್ಯರ ಜಯಂತಿ ನಿಮಿತ್ತ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ಭಕ್ತಿಯಿಂದ ಲಿಂಗವನ್ನು ಆರಾಧಿಸುವ ಮುಖಾಂತರ ಶಿವನನ್ನು ಕಾಣಬಹುದು ಎಂದಿದ್ದಾರೆ. ಮುಖಂಡರಾದ ನಾಗನಾಥ್ ತೊಗರ್ಗೆ, ಸತೀಶ್ ಸ್ವಾಮಿ ಹಿರೇಮಠ್, ಶಿವಕುಮಾರ ಸ್ವಾಮಿ, ಭಗವತ್ ಜಾನ್ಬಾ, ಲವಿ ಧರ್ಮಣೆ, ಅಂಕುಶ್ ಬಸಾರೆ, ಕಾಶಿನಾಥ್ ಕಲಾಲ್, ಉಪತಹಸೀಲ್ದಾರ್ ಸಂಜೀವ್ಕುಮಾರ್ ಭೈರೆ, ಕಂದಾಯ ನಿರೀಕ್ಷಕರಾದ ಶರಣು ಪವಾಡ್ ಶೆಟ್ಟಿ ಹಾಗೂ ಕಂದಾಯ ಇಲಾಖೆಯ ಸಿಬ್ಬಂದಿಗಳು, ಸಾರ್ವಜನಿಕರು ಇಂದಿನ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ನಿಮಿತ್ತ ತಾಲೂಕಾಡಳಿತದಿಂದ ನಡೆದ ಜಯಂತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ವತಿಯಿಂದ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ನಿಮಿತ್ತ ಇಲ್ಲಿಗೆ ಆಗಮಿಸಿದಂತ ಎಲ್ಲ ಭಕ್ತಾದಿಗಳಿಗೆ ಸ್ವಾಗತಿಸುತ್ತಾ, ಆಕ್ಚುಲ್ ಏನ್ ಫಾಲ್ಗುಣಿ ಫಾಲ್ಗುಣಿ ಮಾಸ ಅಂತೇಳಿ ನಿನ್ನೆನೆ ನಿನ್ನೆನೆ ಅದು ಅದರ ಪ್ರಕಾರ ಬರ್ತದೆ. ಆದರೆ ಇವತ್ತು ಕ್ಯಾಲೆಂಡರ್ ಪ್ರಕಾರ ಸರ್ಕಾರ ಇವತ್ತು ನಿಗದಿಪಡಿಸಿದೆ. ಶ್ರೀ ಜಗದ್ಗುರು ರೇಣುಕಾಚಾರ್ಯರವರು ಸುಮಾರು ಎಂಟನೇ ಶತಮಾನದ ಎಂಟನೇ ಶತಮಾನದಲ್ಲಿ ಈಗಿನ ಆಂಧ್ರ ಪ್ರದೇಶದಲ್ಲಿ ಏನು ಒಂದು ಶಿವನ ಕೊಲಿ ಅಂತೇಳಿ ಒಂದು ಪ್ರದೇಶದಲ್ಲಿ ಒಂದು ಶಿವನ ಅವತಾರವಾಗಿ ಉದ್ಭವ ಉದ್ಭವ ಲಿಂಗದಲ್ಲಿ ಜನಿಸಿ ಮಾನವ ಕಲ್ಯಾಣಕ್ಕಾಗಿ ಏನು ಜಾತಿ ಧರ್ಮ ಯಾವುದೇ ಇಲ್ಲದೆ ಮಾನವ ಧರ್ಮ ದೊಡ್ಡದು ಬನ್ನಂತ ಹೇಳಿ ಮತ್ತು ಬರೀ ಅನ್ನ ದಾಸೋಹದೊಂದಿಗೆ ನೀರಿನ ದಾಸೋಹ ಸಹ ಪ್ರಚುರಪಡಿಸಿದರು. ಅವತ್ತೇ ಕಾಲಜ್ಞಾನ ಪ್ರಕಾರ ಹೇಳಿದ್ರು, ಮುಂಬರುವ ದಿನಗಳಲ್ಲಿ ಎಷ್ಟು ನಮ್ಮ ಭೂಮಿ ತಮಗೆಲ್ಲ ಗೊತ್ತಿರುವಂತೆ ಮೂರು ಭಾಗ ನೀರಿದೆ, ಒಂದ್ ಭಾಗ ಮಾತ್ರ ಭೂಮಿ ಪ್ರದೇಶ ಇದೆ. ಅವಾಗ್ಲೂ ಹೇಳಿದ್ರು ಮೂರು ಭಾಗ ನೀರಿದ್ರು ಸಹ ಮುಂಬರುವ ದಿನಗಳಲ್ಲಿ ಈ ಜಗತ್ತಿಗೆ ನೀರಿನ ಅಭಾವ ಕಾಣ್ತಂತ. ಅದಕ್ಕೆ ನಾವು ನೀವೆಲ್ಲ ನೋಡ್ತಾ ಇದೀವಿ ಇವತ್ತು ಎಷ್ಟೊಂದು ನೀರಿಗಾಗಿ ಜನ ಎಷ್ಟು ಅದರ ಇಂಪಾರ್ಟೆನ್ಸ್ ಅದ ಅಂತೇಳಿ. ಶ್ರೀ ಜಗದ್ಗುರು ರೇಣುಕಾಚಾರ್ಯರವರು ಇಡೀ ನಮ್ಮ ಭಾರತ ದೇಶದ ಅನೇಕ ಮಹಾಪುರುಷ ಸಾಧ್ವಿ ತಪಸ್ವಿಗಳು ಆಗೋಗಿದ್ದಾರೆ. ಅದರಲ್ಲಿ ಶ್ರೀ ರೇಣುಕಾಚಾರ್ಯರ ಆ ಅಜರಾಮರಗಳು ಹೆಸರು ಅಂತಂದ್ರೆ ಶ್ರೀ ರೇಣುಕಾಚಾರ್ಯರು. ಏಕೆಂತಂದ್ರೆ ಅವರು ಭಕ್ತಿ ಮುಖಾಂತರ ಏನು ಶಿವನನ್ನ ಲಿಂಗ ಲಿಂಗದ ಮುಖಾಂತರ ಆರಾಧಿಸುವ ಮುಖಾಂತರ ನಾವು ಶಿವನನ್ನ ಉಳಿಸ್ಕೊಳ್ಬೇಕಂತ ಭಕ್ತಿ ಮಾರ್ಗವನ್ನು ರೇಣುಕಾಚಾರ್ಯರು ಹೇಳಿದ್ದಾರೆ. ಕರ್ನಾಟಕ ಸರ್ಕಾರ ವತಿಯಿಂದ ಶ್ರೀ ರೇಣುಕಾಚಾರ್ಯ ಜಯಂತಿಯನ್ನು ನಮ್ಮ ಹುಲಸೂರಿನಲ್ಲಿ ಸಹ ನಾವು ಇವತ್ತು ಭಕ್ತಾದಿಗಳೊಂದಿಗೆ ಆಚರಣೆ ಮಾಡಿದೆವು. ಮುಂಬರುವ ದಿನಗಳಲ್ಲಿ ಎಲ್ಲರಿಗೂ ಸಹಕಾರದ ಪೂರ್ವಭಾವಿ ಮೀಟಿಂಗ್ ಮಾಡಿ ಇದ್ದು ಇದ್ರೆ ಇನ್ನೂ ಹೆಚ್ಚಿನ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕಂತ ತಿಳಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.